ಯಾವ ನಮ್ಮ ಮಹಾನ್ ನಾಯಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನ ಕೊಟ್ಟು ಈ ದೇಶದಲ್ಲಿರ್ತಕ್ಕಂಥ ಜನ ಯಾವ ರೀತಿ ಬದುಕಬೇಕು ಅನ್ನುವಂಥ ಸಂವಿಧಾನವನ್ನು ಕೊಟ್ಟರು, ಆ ರೀತಿಯಾದಂಥ ಕಲ್ಪನೆಯೊಂದಿಗೆ ಆ ಸಂವಿಧಾನಬದ್ಧವಾಗಿರ್ತಕ್ಕಂಥ ಕಾರ್ಯವನ್ನು ಸನ್ಮಾನ್ಯ ನರೇಂದ್ರ ಮೋದಿಯವರು ನಡೆಸ್ತಾ ಇದ್ದಾರೆ. ನರೇಂದ್ರ ಮೋದಿಯವರು ಬಂದ ನಂತರ, ಸ್ವತಂತ್ರ ಸಿಕ್ಕ ನಂತರ ಇಲ್ಲಿವರೆಗೂ ಸಹಿತ ಹಿಂದುಳಿದ ವರ್ಗ ಸಾಂವಿಧಾನಿಕ ಸ್ಥಾನಮಾನ ಸಹಿತ ಇರಲಿಲ್ಲ. ಆದರೆ ನರೇಂದ್ರ ಮೋದಿಯವರು ಬಂದ ನಂತರ ಯಾವ ಕನಸನ್ನು ಕಂಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಆ ಕನಸಿನ ಭಾರತವನ್ನು ನಿರ್ಮಾಣ ಮಾಡೋದಕ್ಕೆ ಹಿಂದುಳಿದ ವರ್ಗಕ್ಕೆ ಸಾಂವಿಧಾನಿಕ ಸ್ಥಾನಮಾನ ಕೊಡುವಂಥ ಕೆಲಸವನ್ನು ಮಾಡಿದರು. ಹಿಂದುಳಿದ ವರ್ಗ ಸಮುದಾಯ ಶೈಕ್ಷಣಿಕವಾಗಿ ಹಿಂದಿದೆ. ಯಾವ ಸ್ನಾತಕೋತ್ತರ ಪದವಿ ಹೊಂದಬೇಕಾಗಿದ್ರೆ ವೈದ್ಯಕೀಯ ಸೀಟುಗಳಲ್ಲಿ ಹಿಂದುಳಿದ ವರ್ಗಕ್ಕೆ ಅನ್ಯಾಯ ಆಗ್ತಾ ಇದೆ ಅನ್ನುವಂಥ ಕಲ್ಪನೆಯನ್ನು ಇಟ್ಕೊಂಡು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಬಂದ ಮೇಲೆ 27% ಹೆಚ್ಚು ಮಾಡುವಂಥ ಕೆಲಸವನ್ನು ಮಾಡಿದರು. ಹತ್ರ ಹತ್ರ ಹಿಂದುಳಿದ ವರ್ಗಕ್ಕೆ 4ರಿಂದ 5 ಸಾವಿರ ವೈದ್ಯಕೀಯ ಸೀಟುಗಳು ದೇಶದಲ್ಲಿ ಹೆಚ್ಚಾಗಂತ ಕೆಲಸ ಆಯಿತು. ಇಂಥ ಒಂದು ಕಲ್ಪನೆ ಇಟ್ಟುಕೊಂಡು ಭಾರತೀಯ ಜನತಾ ಪಾರ್ಟಿಯ ಮಹಾನ್ ನಾಯಕರು ಈ ದೇಶವನ್ನು ಮುನ್ನಡೆಸ್ತಕ್ಕಂಥ ನರೇಂದ್ರ ಮೋದಿ ಅವರ ಕಲ್ಪನೆಯ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಭಾರತ ಯಾವ ರೀತಿ ಕಟ್ಟಬೇಕು, ಭಾರತವನ್ನು ಯಾವ ರೀತಿ ಒಗ್ಗೂಡಿಸ್ಕೊಂಡು ಹೋಗಬೇಕು, ಭಾರತದಲ್ಲಿರ್ತಕ್ಕಂಥ 140 ಕೋಟಿ ಜನರನ್ನ ಯಾವ ರೀತಿ ಅಭಿವೃದ್ಧಿ ಪಡಿಸ್ಬೇಕನ್ನುವಂಥ ಕಲ್ಪನೆಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಭಾರತವನ್ನು ಮುನ್ನಡೆಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಅವರ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಎಲ್ಲ ಸಚಿವರಿಗೆ ಸಹಿತ ಭಾರತೀಯ ಜನತಾ ಪಾರ್ಟಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ. ಒಂದು ಕಡೆ ಭಾರತವನ್ನು ಈ ರೀತಿ ಒಯ್ಬೇಕನ್ನುವಂಥ ಕಲ್ಪನೆಯಲ್ಲಿ ಇರ್ತಕ್ಕಂಥ ಪ್ರಧಾನಮಂತ್ರಿಗಳು, ಅವರ ಸಚಿವ ಸಂಪುಟ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ. ಆದರೆ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಏನು ನಡೆಸ್ತಾ ಇದೆ? ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಹಿಂದುಳಿದ ವರ್ಗದವರ ಸಲುವಾಗಿ 9 ನಿಗಮಗಳನ್ನ ಅನುಮೋದನೆ ನೀಡಿದರು. ಆದರೆ ಇವತ್ತಿನವರೆಗೂ ಹಿಂದುಳಿದ ವರ್ಗ ನಾಯಕ ಅನ್ಸ್ಕೊಂಡಿರ್ತಕ್ಕಂಥ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಆ 9 ನಿಗಮಗಳನ್ನ ಫೈಲಲ್ಲಿ ಮಾತ್ರ ಇಟ್ಟಿದ್ದಾರೆ, ಅದನ್ನು ಏನೂ ಇಂಪ್ಲಿಮೆಂಟೇಷನ್ ಮಾಡ್ತಾ ಇಲ್ಲ. ಸಣ್ಣ ಸಣ್ಣ ಸಮುದಾಯಗಳು ಒಗ್ಗೂಡಬೇಕು, ಅಭಿವೃದ್ಧಿ ಹೊಂದಬೇಕು, ಆ ಎಲ್ಲ ಸಮುದಾಯಗಳಿಗೂ ಒಂದು ನಿಗಮ ಇರಬೇಕು, ಅವರವರ ಚಿಂತನೆ ಅವರವರ ವಿಚಾರಕ್ಕೋಸ್ಕರ ಅವರವರ ಅಭಿವೃದ್ಧಿ ಯಾವ ರೀತಿ ಹೊಂದಬೇಕು ಅನ್ನುವಂಥ ಕಲ್ಪನೆ ಆ ಸಮುದಾಯದಲ್ಲಿದೆ. ಆ ರೀತಿಯಾದಂಥ ಯೋಜನೆಗಳನ್ನು ರೂಪಿಸ್ಬೇಕಂತೇಳಿ ಇಂಥ ನಿಗಮಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಮಾಡಿದೆ. ಆದರೆ ಇವತ್ತು 14-15 ಬಾರಿ ಹಣಕಾಸು ಸಚಿವರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥವ್ರು, ಹಣಕಾಸಿನಲ್ಲಿ ನಾನು ಅತಿಯಾಗಿ ನಿಪುಣನಾಗಿದ್ದೀನಿ. ನಾವು ಗೌರವಿಸ್ತೀವಿ, ಮಾನ್ಯ ಮುಖ್ಯಮಂತ್ರಿಗಳನ್ನು ಗೌರವಿಸ್ತೀವಿ, ನಾವು ಯಾವುದೇ ರೀತಿ ಮಾತಾಡಲ್ಲ. ಆದರೆ ನಿಮ್ಮ ಕೊಡುಗೆ ಏನು? ಹಿಂದುಳಿದ ವರ್ಗಕ್ಕೆ ನಿಮ್ಮ ಕೊಡುಗೆ ಏನು? SC ST ಸಮುದಾಯಕ್ಕೆ ನಿಮ್ಮ ಕೊಡುಗೆ ಏನು? ಇವತ್ತು SC STಗೆ ಇಟ್ಟಿರ್ತಕ್ಕಂಥ ಮೀಸಲಾತಿ 28,000 ಕೋಟಿ ಹಣ ಪ್ರತಿ ವರ್ಷ ಇಡ್ತಿದ್ದೀವಿ. ಆ ಹಣವನ್ನು ಸಹಿತ ನಿಮ್ಮ ರಾಜಕೀಯ ಅಧಿಕಾರದ ಆಸೆಗೋಸ್ಕರ ಆ ಹಣವನ್ನು ಗ್ಯಾರಂಟಿಗಳಿಗೆ ಕೊಡೋದ್ರ ಮುಖಾಂತರ ಕಳೆದ 2 ವರ್ಷಗಳಿಂದ ಆ ಸಮುದಾಯಗಳನ್ನು ಅಭಿವೃದ್ಧಿಯಿಂದ ದೂರ ಇಡ್ತಕ್ಕಂಥ ಕೆಲಸ ಮಾಡಿದಿರಿ. ಎಲ್ಲಿ ಯಾವ ಜಿಲ್ಲೆಗಳಿಗೆ ನೀವು ಮತ್ತು ನಿಮ್ಮ ಉಪಮುಖ್ಯಮಂತ್ರಿಗಳು ಹೋಗ್ತಿರೋ ನೋಡ್ಬೇಕು ನೀವು. ಮೊನ್ನೆ ಈ ರಾಜ್ಯದ ಒಬ್ಬ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ, ನಿಮ್ಮನ್ನ ಯಾರನ್ನೂ ಹೊರಗಡೆ ತಿರುಗಾಡಿಸುವ ರೀತಿಯಲ್ಲಿ ನಾನು ಮಾಡ್ತೀನಿ, ತಿರುಗಾಡದೆ ರೀತಿಯಲ್ಲಿ ನಿರ್ಮಾಣ ಮಾಡ್ತೀನಿ ಈ ರಾಜ್ಯವನ್ನ. ಏನು ಗುಂಡಾ ರಾಜ್ಯ ಮಾಡ್ಬೇಕಂತಿದ್ದೀರಾ ಸನ್ಮಾನ್ಯ DK Shivakumar ಅವರೇ? ಯಾರು ಈ ರಾಜ್ಯದಲ್ಲಿ ಕಲಹವನ್ನು ಸೃಷ್ಟಿ ಮಾಡ್ತಾರೋ, ಯಾರು ಈ ರಾಜ್ಯದಲ್ಲಿ ಸಮುದಾಯಗಳ ಮಧ್ಯೆ ವಿಷ ಬೀಜವನ್ನು ಬಿತ್ತಾರೋ ಅಂಥವ್ರನ್ನ ಜೈಲಿನಲ್ಲಿದ್ರೂ ಸಹಿತ ಹೊರಗಡೆ ತಂದು ಬಿಡುವಂತ ಕೆಲಸವನ್ನು ಮಾಡ್ತಾ ಇದ್ದೀರಿ. ಇವತ್ತು ರಾಜ್ಯದ ಶಾಂತಿಯನ್ನ ಕದಡುವಂತ ಕೆಲಸ ಮಾಡ್ತಾ ಇದ್ದೀರಿ. ಅಶಾಂತಿ ಸೃಷ್ಟಿ ಆಗ್ತಾ ಇದೆ. ರಾಜ್ಯದ ಜನತೆ ಹೊರಗಡೆ ಬರಬೇಕಾದ್ರೆ ಭಯದ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ನೀವು ಈ ರಾಜ್ಯದಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗದವರು, ಯಾರು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮುದಾಯದಲ್ಲಿರ್ತಕ್ಕಂಥ ಜನರನ್ನ ಶೈಕ್ಷಣಿಕವಾಗಿ ಅವರ ಆರ್ಥಿಕವಾಗಿ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀರೋ, ಇಲ್ಲ ಇಲ್ಲೆಲ್ಲ ಜನರನ್ನ ಭಯದ ವಾತಾವರಣದಲ್ಲಿ ನಿರ್ಮಾಣ ಮಾಡ್ಕೊಂಡು ಈ ರಾಜ್ಯವನ್ನ ಅರಾಜಕತೆ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರೋ? ಇದಕ್ಕೆ ನೀವು ಉತ್ತರ ಕೊಡಬೇಕು. ಯಾವ ರೀತಿ ನಡೀತಾ ಇದೆ ರಾಜಕಾರಣ? DJ ಹಳ್ಳಿ, KJ ಹಳ್ಳಿಯಲ್ಲಿ ನಡೀತಕ್ಕಂಥ ಒಂದು ಘಟನೆಯ ವ್ಯಕ್ತಿ ಸಿಂದಗಿಯಲ್ಲಿ ಅರೆಸ್ಟ್ ಆಗ್ತಾರೆ. ಯಾವ ಮಟ್ಟಕ್ಕೆ ತಂದಿದ್ದೀರಿ ಈ ರಾಜ್ಯವನ್ನ? ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ಸಿನ ನಾಯಕರು ಅಭಿವೃದ್ಧಿಗೋಸ್ಕರ ಏನ್ ಚಿಂತನೆ ಮಾಡ್ತಾ ಇದ್ದೀರಿ? ಜಿಲ್ಲೆ ಇವತ್ತು SSLCಯ ರಿಸಲ್ಟ್ 34ಕ್ಕೆ ಬಂದಿದೆ. PUC result 28ನೇ ಸ್ಥಾನಕ್ಕೆ ಬಂದಿದ್ದೀವಿ. 28, 29ನೇ ಸ್ಥಾನದಲ್ಲಿ ಇವತ್ತಿದ್ದೀವಿ. ಜಿಲ್ಲೆಯಲ್ಲಿರ್ತಕ್ಕಂಥ ಜನ ಶಿಕ್ಷಣ ವಂಚಿತರಾಗ್ತಾ ಇದ್ದಾರೆ.
ಜಿಲ್ಲೆಗೆ ಬರಬೇಕಾಗಿರ್ತಕ್ಕಂಥ ವಿಶ್ವವಿದ್ಯಾಲಯವನ್ನ ಕಟ್ ಮಾಡ್ತಾ ಇದ್ದೀರಿ. 120ಕ್ಕೂ ಹೆಚ್ಚು ಡಿಗ್ರಿ ಕಾಲೇಜುಗಳಿರ್ತಕ್ಕಂಥ ಜಿಲ್ಲೆಗೆ ಒಂದು ವಿಶ್ವವಿದ್ಯಾಲಯ ಇಲ್ಲ. 90 ವಿಶ್ವವಿದ್ಯಾಲಯ ಇರ್ತಕ್ಕಂಥ ಬಾಗಲಕೋಟೆಗೆ ಬಂದಿದೆ. ಶೈಕ್ಷಣಿಕವಾಗಿ ಈ ಜಿಲ್ಲೆಯನ್ನ ಎಷ್ಟು ಅಧೋಗತಿಗೆ ಒಯ್ತಕ್ಕಂಥ ಕೆಲಸ ನೀವೆಲ್ಲ ಮಾಡ್ತಾ ಇದ್ದೀರಿ ಇವತ್ತು. ಅದ್ರ ಬಗ್ಗೆ ನಿಮ್ಮ ಚಿಂತನೆಯೇ ಇಲ್ಲ. ನಿಮ್ಮ ನಿಮ್ಮ ಒಳ ಜಗಳಗೋಸ್ಕರ, ನಿಮ್ಮ ನಿಮ್ಮ ರಾಜಕಾರಣಕ್ಕೋಸ್ಕರ ಜನರನ್ನು ಹಾದಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ. ಇದೆಲ್ಲವನ್ನು ಬಿಟ್ಟು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ನಿಮ್ಮ ವಿರುದ್ಧವಾಗಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಪ್ರಾರಂಭ ಆಗತ್ತೆ. ಜನಸಾಮಾನ್ಯರು ಬೇಸತ್ತು ಹೋಗಿದ್ದಾರೆ. ಒಂದ್ ಕಡೆ ರೈತರಿಗೆ ಸರಿಯಾದ ರೀತಿಯಾದಂಥ ಕರೆಂಟ್ ಕೊಡ್ತಾ ಇಲ್ಲ, ಕಳಿಸಿರ್ತಕ್ಕಂಥ ಕಬ್ಬಿಗೆ ಸರಿಯಾದ ಬೆಲೆಗಳ ಕೊಡ್ತಾ ಇಲ್ಲ, ಯಾವೊಂದು ಸಕ್ಕರೆ ಕಾರ್ಖಾನೆಗಳು ಸಹಿತ ಇಲ್ಲಿವರೆಗೂ ರೈತರಿಗೆ ಬಿಲ್ ನೀಡ್ತಾ ಇಲ್ಲ. ಇದು ಯಾವುದರ ಬಗ್ಗೆ ನೀವು ಗಮನ ಹರಿಸದೆ ಪ್ರತಿದಿನಾನು ನಿಮ್ಮದೇ ನಿಮ್ಮ ಜಗಳದಲ್ಲಿ ಜಿಲ್ಲೆ ಅಭಿವೃದ್ಧಿಯನ್ನು ಹಾಳು ಮಾಡ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದ್ದೀರಿ. ನಿಮ್ಮಲ್ಲಿ ವಿನಂತಿ ಇದೆ, ಈ ಅರಾಜಕತೆಯ ರಾಜಕಾರಣವನ್ನು ಬಿಟ್ಟು ರಾಜಕೀಯವಾಗಿ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ಚಿಂತನೆ ಮಾಡ್ತಕ್ಕಂಥ ಕೆಲಸವನ್ನು ನೀವೆಲ್ಲರೂ ಮಾಡ್ಬೇಕಂತೇಳಿ ವಿನಂತಿಯನ್ನು ಮಾಡ್ಕೋತೀನಿ. ಭಾರತೀಯ ಜನತಾ ಪಾರ್ಟಿ ನಿಶ್ಚಯ ಮಾಡಿದೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೈಗೊಂಡಿರ್ತಕ್ಕಂಥ ಈ ಜಾತಿ ಗಣತಿಯನ್ನ ಇಡೀ ರಾಜ್ಯದ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ರಾಜ್ಯ, ವಿಭಾಗ ಮತ್ತು ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಿ ಕೇಂದ್ರ ಸರ್ಕಾರ ಯಾವ ರೀತಿಯಾದಂಥ ಅಭಿವೃದ್ಧಿಪರ ಕಾರ್ಯಗಳನ್ನು ಕೈಗೊಳ್ತಾ ಇದ್ದೀವಿ ಅನ್ನುವಂಥ ಸಂದೇಶವನ್ನ
ಜಿಲ್ಲಾಧ್ಯಕ್ಷರು ಹಾಗೂ ಎಲ್ಲ ನಮ್ಮ ಪಕ್ಷದ ಮುಖಂಡರಿಗೆ ಸ್ವಾಗತಿಸುತ್ತಾ, ಅದೇ ರೀತಿ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಕೂಡ ಸ್ವಾಗತಿಸುತ್ತಾ, ಇವತ್ತು ಇಡೀ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ಮುನ್ನೆಲೆಗೆ ಬರ್ತಾ ಇದೆ. ಇವತ್ತು ನಾವು ಸ್ವಾತಂತ್ರ್ಯ ಸಿಕ್ಕು 75ನೇ ವರ್ಷವನ್ನು ಆಚರಣೆ ಮಾಡಿದ್ರೂ ಕೂಡ ಹಿಂದೆ ಕಾಂಗ್ರೆಸ್ ಸರ್ಕಾರ ಸುಮಾರು ವರ್ಷಗಳಿಂದ ಆಳ್ತಾ ಬಂದಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಇಡೀ ದೇಶದಲ್ಲೇ ಮುನ್ನೆಲೆಗೆ ಬರುವಂಥ ಕಾರಣ ನಮ್ಮ ಭಾರತೀಯ ಜನತಾ ಪಕ್ಷ ಹಾಗೂ ನರೇಂದ್ರ ಮೋದಿಯವರು ಕಾರಣ ಅಂತೇಳಿ ಇಡೀ ದಲಿತ ಸಮುದಾಯ ಇವತ್ತು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತದೆ. ಯಾಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಯಾಕೆ ಅವರ ಹೆಸರು ಪ್ರತಿಯೊಬ್ಬರು ಇವತ್ತು ಎಲ್ಲ ಪಕ್ಷದವರು ಅವರು ಗೌರವ ಕೊಡುವಂಥ ಡೊಂಗು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ ನಿಜವಾಗಲೂ ಭಾರತೀಯ ಜನತಾ ಪಕ್ಷ, ನರೇಂದ್ರ ಮೋದಿ ಅವರು ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ, ಅವರ ವ್ಯಕ್ತಿತ್ವವನ್ನು ನಿಜವಾಗಲೂ ಆ ವ್ಯಕ್ತಿ ಈ ದೇಶಕ್ಕೆ ಏನು ಕೊಡುಗೆಗಳನ್ನು ಕೊಟ್ಟಿದ್ದಾರೆ, ಅವರ ಮಹಾತ್ಮರು ಎಂಥ ಮಹಾತ್ಮರು ಅನ್ನೋದನ್ನು ನರೇಂದ್ರ ಮೋದಿಯವರು ಇಡೀ ದೇಶಕ್ಕೆ ಅವರನ್ನು ಮರಳಿ ಏನು ಕಾಂಗ್ರೆಸ್ ಅವರ ಹೆಸರನ್ನು ಎಲ್ಲಿಯೂ ಪ್ರಸ್ತಾಪ ಮಾಡದೆ ಏನು ಕುಂತಿತ್ತಲ್ಲ ಅದನ್ನು ಹೊಳ್ಳಿ ಇಡೀ ಏನು ಯುವ ಪೀಳಿಗೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೇಶಕ್ಕೆ ಕೊಡುಗೆಗಳನ್ನು ಹೇಳ್ತಾ ಇದ್ದ ಸಂದರ್ಭದಲ್ಲಿ ಕಾಂಗ್ರೆಸ್ದವರಿಗೆ ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನೆನಪಾಯಿತು. ಇಷ್ಟು ದಿವಸ ಕಾಂಗ್ರೆಸ್ ನಾಯಕರು, ಇವತ್ತು ದಲಿತ ನಾಯಕರು ಸರ್ವೋಚ್ಚ ಸ್ಥಾನದಲ್ಲಿದ್ದಾರೆ ಕಾಂಗ್ರೆಸ್ಸಲ್ಲಿ. ಖರ್ಗೆ ಅವರು ಸುಮಾರು ಅವರು ಕಾಂಗ್ರೆಸ್ದಲ್ಲಿ ಅಧಿಕಾರದಲ್ಲಿ 50 ವರ್ಷಗಳಿಂದ ಕೂಡ ಅವರು ಅಧಿಕಾರದಲ್ಲಿ ಹೆಚ್ಚಿಗೆ ಇರ್ಬೋದು. ಆ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವರಿಗೆ ಹೆಸರು ನೆನಪಾಗ್ತಾ ಇದೆ. ಇವತ್ತು ಮೊನ್ನೆ ಇವತ್ತು ಖರ್ಗೆಯವರು, ಜಯರಾಮ್ ರಮೇಶ್ ಅವರು ಹಾಗೂ ಪ್ರಿಯಾಂಕ್ ಖರ್ಗೆ ಅವರು, ಸಿದ್ದರಾಮಯ್ಯ ಅವರು ಅವರೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ತಮಗೆಲ್ಲ ಗೊತ್ತಿರ್ಬೋದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸೋಲಿಸಿದವರು ಕಮ್ಯುನಿಸ್ಟ್ ಪಕ್ಷದ ನಾಯಕರಾದ ಡಾಂಗೆ ಅವರು ಹಾಗೂ RSSದ ವೀರ್ ಸಾವರ್ಕರ್ ಅವರು ಸೋಲಿಸಿದ್ದಾರೆ ಅಂತೇಳಿ. ಇವತ್ತು ಇಷ್ಟು ವರ್ಷ ಆದರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಥರ ಇವರಿಂದ ಅನ್ಯಾಯ ಆಗಿತ್ತು ಅಂತೇಳಿ ನಿಮ್ಗೆ ಹೇಳ್ಕೊಳಿಕ್ಕಾಗಿಲ್ಲ. 75 ವರ್ಷ ಆದ್ರೂ ಈಗ ನೆನಪಾಗ್ತಾ ಇದೆಯಾ ನಿಮಗೆ? ಯಾಕೆ ನೆನಪಾಗ್ತಾ ಇದೆ? ಯಾಕೆ ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅನ್ಯಾಯ ಆಗೈತಿ, ಅವ್ರಿಗೆ ಸೋಲಿಸೋದು ಇವ್ರು ಅಂತೇಳಿ ಹೇಳ್ತೀರಿ? ನೀವು ಮುಂಚಿತವಾಗಿಯೇ ಹೇಳಬೇಕಾಗಿತ್ತಲ್ಲ. ಇವತ್ತು ನರೇಂದ್ರ ಮೋದಿಯವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನು ಗೌರವ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ ಅವರು ಬಂದ ಪ್ರಧಾನಮಂತ್ರಿಗಳಾದ ನಂತರ. ಇವತ್ತು ಅವರು ಲಂಡನ್ನಲ್ಲಿ ಇರ್ಬೋದು, ವಿದ್ಯಾಭ್ಯಾಸ ಮಾಡಿದಂಥ ಸ್ಥಳ ಇರ್ಬೋದು, ಅವರು ಏನು ಚೈತ್ರಭೂಮಿ ಮುಂಬೈದಲ್ಲಿರುವಂಥ ಅವರ ಸಮಾಧಿ ಇರ್ಬೋದು, ಹಾಗೂ ದಿಲ್ಲಿಯಲ್ಲಿರುವಂಥ ಅವರು ಅಭ್ಯಾಸ ಮಾಡಿದಂಥ ಅವರ ವಸತಿ ಇದ್ದಂಥ ಸ್ಥಳ ಇರ್ಬೋದು, ಇವೆಲ್ಲವನ್ನು ಇಡೀ ದೇಶಕ್ಕೆ ಒಂದು ಪಂಚಕರ್ಮ ಭೂಮಿ ಅಂತ ಹೇಳಿ ಡೆವಲಪ್ಮೆಂಟ್ ಮಾಡಿದಂಥ ಇವರಿಗೆ ಅವಾಗ ಇವರಿಗೆ ಅಂಬೇಡ್ಕರ್ ಅವರು ನೆನಪಾದರು ಕಾಂಗ್ರೆಸ್ನವರು. ಅಲ್ಲ, ನಾವು ಹಿಂದೆ ಮಾಡಬೇಕಾಗಿತ್ತು, ನಾವು ತಪ್ಪು ಮಾಡಿದೀವಿ ಅಂತೇಳಿ ಅದೇ ಕಾಂಗ್ರೆಸ್ದವರ ನಾಯಕರೇ ಅವರಿಗೆ ನಿಮ್ಗೆ ಗೊತ್ತಿರ್ಬೋದು, ವಿಧಾನಸಭೆಯಲ್ಲಿ ರಮೇಶ್ ಕುಮಾರ್ ಅವರು ಈಗ ಅವರಿಗೆ ಅರಿವಾಗಿದೆ, ಅಂಬೇಡ್ಕರ್ ಅವರನ್ನ ಇಡೀ ದೇಶದಲ್ಲಿ ಮುನ್ನೆಲೆಗೆ ತರುವಂಥ ಕೆಲಸ ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ. ಇಡೀ ದಲಿತರು ಇವತ್ತು ಭಾರತೀಯ ಜನತಾ ಪಕ್ಷದ ಕಡೆ ಒಲಿತಾ ಇದ್ದಾರೆ ಅಂತ ತಿಳ್ಕೊಂಡು ಇವತ್ತೇನಾದರೂ ಮಾಡಿ ಅವರನ್ನು ಇಲ್ಲಿ ನಮ್ಮ ಹತ್ರ ಇಟ್ಕೋಬೇಕಂತೇಳಿ ಇಲ್ಲ ಸುಳ್ಳದ ಹೇಳಿಕೆಗಳನ್ನು ಕೊಡ್ತಾ ಇವತ್ತು ದಲಿತರನ್ನು ದಾರಿ ತಪ್ಪಿಸುವಂಥ ಕೆಲಸವನ್ನು ದಲಿತ ನಾಯಕರು ಮಾಡ್ತಾ ಇದ್ದಾರೆ. ಅದನ್ನು ನಮ್ಮ ಭಾರತೀಯ ಜನತಾ ಪಕ್ಷದ ವಿಧಾನ ಪರಿಷತ್ತದ ವಿರೋಧ ಪಕ್ಷದ ನಾಯಕರು ಚಾಲೆಂಜ್ ಮಾಡಿದ್ದಾರೆ. ಇವತ್ತು ತಾವು ಏನಾದರೂ ಅದನ್ನು ಸಾಬೀತುಪಡಿಸಿದರೆ ಇವತ್ತು ನಾನು ವಿರೋಧ ಪಕ್ಷದ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ನಾವು ಕೂಡ ಇವತ್ತು ಹೇಳ್ತಾ ಇದ್ದೇವೆ ಕಾಂಗ್ರೆಸ್ ಮುಖಂಡರಿಗೆ, ಸಿದ್ದರಾಮಯ್ಯ ಅವರು, ಇವತ್ತು ಖರ್ಗೆ ಅವರು ಇರ್ಬೋದು, ಪ್ರಿಯಾಂಕಾ ಅವರು ಇರ್ಬೋದು, ಅದೇ ರೀತಿ ಕಾಂಗ್ರೆಸ್ ನಾಯಕರು ಯಾರು ಈ ರೀತಿ ಅಂಬೇಡ್ಕರ್ ಅವರ ಬಗ್ಗೆ ನಾವು ಇಷ್ಟು ಗೌರವ ಕೊಟ್ಟಿದ್ದೀವಿ ಅಂತೇಳಿ ಏನು ಸುಳ್ಳು ಹೇಳಿಕೆಗಳನ್ನು ಕೊಡ್ತಿದ್ದಾರಲ್ಲ, ಅವರಿಗೆ ಕೂಡ ನಾನು ಹೇಳ್ತಾ ಇದ್ದೇನೆ, ನಿಮ್ಮಲ್ಲಿ ಆ ರೀತಿ ಏನಾದರೂ ಸಾಬೀತುಪಡಿಸುವಂತ ಇದ್ದರೆ ತಾವು ಸಾಬೀತುಪಡಿಸ್ರಿ, ನಾವು ಕೂಡ ನಮ್ಮ ನಾಯಕರಿಗೆ ರಾಜೀನಾಮೆ ಕೊಡುವಂಥ ಕೆಲಸವನ್ನು ನಾವು ಮಾಡ್ತಾರೆ. ಆದರೆ ನೀವು ಒಂದು ವೇಳೆ ನಿಮ್ಮ ಕಡೆ ಸಾಬೀತುಪಡಿಸೋದಾಗಲಿಲ್ಲ ಅಂದರೆ ಆ ಪಕ್ಷದಲ್ಲಿ ತಾವು ಮುಂದುವರಿಯಬಾರದು. ತಮ್ಮ ರಾಜಕೀಯ ನಿವೃತ್ತಿಯನ್ನು ಘೋಷಣೆ ಮಾಡಿ ತಾವು ಇದರ ಈ ರೀತಿ ಸುಳ್ಳು ಹೇಳಿಕೆಗಳನ್ನು ಕೊಡೋದು ಬಂದ್ ಮಾಡಬೇಕು. ದಯಮಾಡಿ ಈ ರೀತಿ ಸುಳ್ಳು ಹೇಳಿಕೆಗಳನ್ನು ಕೊಟ್ಟು ದಲಿತ ಸಮುದಾಯವನ್ನು ತಪ್ಪು ದಾರಿಗೆ ಹೇಳುವಂಥ ಕೆಲಸವನ್ನು ಕಾಂಗ್ರೆಸ್ನವರು ಮಾಡಬಾರ್ದು ಅಂತೇಳಿ ಇವತ್ತು ನಾನು ತಮ್ಮ ಮುಖಾಂತರನ ಅವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಅಂಬೇಡ್ಕರ್ಗೆ ಮೋದಿ ಗೌರವ ಕೊಟ್ಟರು, ಕಾಂಗ್ರೆಸ್ ಕೊಟ್ಟಿಲ್ಲ, ಅದು ಪ್ರಶ್ನೆ ಅಲ್ಲ. ಅವರು ಯಾರು ಗೌರವ ಕೊಡದೇ ಇದ್ರು ಅವರು ಸ್ವಂತ ಪ್ರತಿಭೆಯಿಂದ.